ಹಾಯ್ ಮೈ ಬ್ಯೂಟಿಫುಲ್ ವ್ಯೂವರ್ಸ್ ಹೇಗಿದ್ದೀರಾ ಎಲ್ಲರೂ ಅಲ್ವಾ ವೆಲ್ಕಮ್ ಬ್ಯಾಕ್ ಟು ಲಾಂಚನಾಸ್ ಲೈಫ್ ಸ್ಟೈಲ್ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ ಮಿಸ್ ಮಾಡಿದೆ ಫಸ್ಟು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ ಇನ್ ಟೆನ್ ಮಿನಿಟ್ ಒಳಗಡೆ ಬಾಯ್ಲ್ ಕರ್ಗೋ ರೀತಿ ಸೂಪರಾಗಿರೋ ಅಂಥ ಚಕ್ಲಿಯನ್ನು ಮಾಡಿಬಿಡ್ಬೋದು ಕಡಿಮೆ ಇಂಗ್ರೀಡಿಯೆಂಟ್ಸು ಮನೆಯಲ್ಲಿ ಅಂಥ ಪದಾರ್ಥನೇ ಉಪಯೋಗಿಸ್ಕೊಂಡು ಮಾಡೋ ಅಂಥ ರೆಸಿಪಿ ಬಟ್ ಮೆಥೆಡು ಚೇಂಜ್ ಇದೆ ಈಸಿ ಇದೆ ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣ ನಾನಿಲ್ಲೊಂದು ಪ್ಲೇಟ್ ತೊಗೊಂಡಿದ್ದೀನಿ ಪ್ಲೇಟ್ಗೆ ಒಂದು ಕಾಟನ್ ಬಟ್ಟೆ ಹಾಕ್ಕೊಂಡಿದ್ದೀನಿ ಕಾಟನ್ ಬಟ್ಟೆ ಅಂದರೆ ನಾವು ಇದನ್ನು ಸ್ಟೀಮಲ್ಲಿ ಬೇಯಿಸ್ಕೋತಾ ಇದ್ದೀವಿ ಅದಕ್ಕೋಸ್ಕರ ಇಲ್ಲಿ ಎರಡು ಬೌಲಷ್ಟು ಅಕ್ಕಿ ಹಿಟ್ಟು ತೊಗೊಂಡ್ರೆ ಒಂದು ಬೌಲಷ್ಟು ಮೈದಾ ಹಿಟ್ಟನ್ನು ತೊಗೊಳ್ಬೇಕು ಸ್ನೇಹಿತರೆ ಕ್ವಾಂಟಿಟಿ ನೀವು ಯಾವುದಾದ್ರೂ ತೊಗೊಳ್ಳಿ ದೊಡ್ಡ ಬೌಲ್ ಆಗ್ಬೋದು ಚಿಕ್ಕದಾಗ್ಬೋದು ಕಪ್ಪಾಗ್ಬೋದು ತೊಗೊಳ್ಳಿ ಬಟ್ ಮೆಷರ್ಮೆಂಟ್ ಕರೆಕ್ಟಾಗಿರಲಿ ಎರಡನ್ನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡೋಣ ಮಿಕ್ಸ್ ಮಾಡಿ ಇದನ್ನು ಟೈಟಿಗೆ ಒಂದು ಗಂಟೆ ಹಾಕ್ಬಿಡೋಣ ಯಾಕಂದರೆ ಇದನ್ನು ಸ್ಟೀಮಲ್ಲಿ ಇಟ್ಟು ಬೇಯಿಸ್ತೀವಿ ಅಲ್ವಾ ಅದು ಬಿಚ್ಚೋಗ್ಬಾರ್ದು ಬಿಚ್ಚಿಬಿಟ್ರೆ ಎಲ್ಲ ಹಿಟ್ಟೆಲ್ಲ ಚೆಲ್ ಹೋಗ್ಬಿಡುತ್ತೆ ಒಂದು ಗಂಟೆ ಹಾಕೋದ್ರೂ ಸಾಕು ಅದೇನು ಮತ್ತೆ ನೀರಲ್ಲಿ ಏನು ಓಪನ್ ಆಗೋದಿಲ್ಲ ನೋಡಿ ಟ್ವಿಸ್ಟ್ ಮಾಡಿಬಿಟ್ಟು ಕಟ್ಟಿ ಈ ಥರ ಹೆಂಗೆ ಟ್ವಿಸ್ಟ್ ಆಯಿತು ಅಂತ ಹೇಳಿದ್ರೆ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ ನಾನಿಲ್ಲಿ ಕುಕ್ಕರ್ಗೆ ಒಂದು ಗ್ಲಾಸ್ ಅಷ್ಟು ನೀರು ಹಾಕ್ಬಿಟ್ಟು ಅದು ಕುದಿಯೋದಕ್ಕೆ ಅಂತ ಇಟ್ಟಿದ್ದೆ ಅದಕ್ಕೆ ಒಂದು ಬೌಲ್ ಇದ್ದೀನಿ ಡೈರೆಕ್ಟಾಗಿ ನಾವು ಅದಕ್ಕೆ ಇಡೋಕ್ಕಾಗಲ್ಲಲ್ವಾ ಸೊ ಬೌಲ್ ಇಟ್ಬಿಟ್ಟು ಅದ್ರ ಮೇಲೆ ನಾವು ಗಂಟು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥದ್ದನ್ನು ಇಟ್ಬಿಟ್ಟು ಜಸ್ಟ್ ಒಂದು ಹತ್ತು ನಿಮಿಷ ಸ್ಟೀಮಲ್ಲಿ ಬೇಯಿಸ್ಕೊಂಡ್ರೆ ಸಾಕು ಸ್ನೇಹಿತರೆ ನಮ್ಮದು ಇಡ್ಲಿ ಇಟ್ಟು ರೆಡಿ ಆಗಿಬಿಡುತ್ತೆ ಇದಕ್ಕೆ ಉರಿಯೋದು ಬೇಡ ಮಿಕ್ಸ್ ಮಿಲ್ ಮಾಡಿಸೋದು ಬೇಡ ಏನು ಬೇಡ ಸ್ನೇಹಿತರೆ ಸೂಪ್ ಆಗಿರುತ್ತೆ ನೋಡಿ ಈಗ ಹತ್ತು ನಿಮಿಷ ಆಗಿದೆ ಇದನ್ನು ತೆಗೆದುಬಿಡೋಣ ಇಮಿಡಿಯೇಟಾಗಿ ತಗೊಂಡ್ಬಿಡೋಣ ಯಾಕಂದರೆ ಅದು ಗಟ್ಟಿ ಆಗಿರುತ್ತೆ ಸ್ಟೀಮಲ್ಲಿ ಬೆಂದಿರುತ್ತೆ ಅಲ್ವಾ ಸೊ ಗಟ್ಟಿ ಇರುತ್ತೆ ನೀವು ಇದನ್ನು ಒಂದು ರೌಂಡ್ ಮಿಕ್ಸಿ ಬೇಕಾದರೂ ಮಾಡ್ಕೊಬೋದು ಇಲ್ಲ ಕೈಯಲ್ಲೇ ನೀಟಾಗಿ ಈ ರೀತಿಯಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೋದು ಸ್ನೇಹಿತರೆ ಕೈನಲ್ಲೇ ಆಗುತ್ತೆ ಆರಾಮ್ಸೆ ಒಂದು ವೇಳೆ ಹಾಕ್ತಾ ಇಲ್ಲ ಅಂತ ಏನಾದರೂ ಹೇಳಿದ್ರೆ ಒಂದು ರೌಂಡ್ ಮಿಕ್ಸಿ ಮಾಡ್ಕೊಂಡು ಬಂದರೆ ಫೈನ್ ಪೌಡರ್ ಥರನೇ ನಮಗೆ ಸಿಗುತ್ತೆ ಏನಿದೇನಿಲ್ಲ ಸ್ವಲ್ಪ ಸ್ವಲ್ಪ ಗಂಟಿದ್ರೂ ಏನೂ ತೊಂದರೆ ಇಲ್ಲ ನಾವು ಇದನ್ನು ಮಿದಿಬೇಕಾದರೆ ಚೆನ್ನಾಗಿ ನಾದ್ಕೋತೀವಲ್ವ ಅವಾಗೆಲ್ಲ ಚೆನ್ನಾಗಿ ಮಿಕ್ಸಪ್ ಆಗುತ್ತೆ ಏನು ಪ್ರಾಬ್ಲಮ್ ಏನೂ ಆಗೋದಿಲ್ಲ ಇದನ್ನೆಲ್ಲ ಈಗ ನೋಡಿ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ ಇದಕ್ಕೆ ನಾನು ಯಾವ ಬೌಲ್ ಮೆಷರ್ಮೆಂಟ್ ತಗೊಂಡಿದ್ದೆ ಅದೇ ಬೌಲ್ ಅಳತೆನಲ್ಲಿ ಒಂದು ಬೌಲಷ್ಟು ಉರಿಗಡಲೇನ ಫೈನ್ ಪೌಡರ್ ಮಾಡಿ ಹಾಕೋತಾ ಇದ್ದೀನಿ ರುಚಿಗೆ ಬೇಕಾದಷ್ಟು ಖಾರದ ಪುಡಿ ಹಾಕ್ತಾ ಹಾಕ್ತಾಯಿದ್ದೀನಿ ನಾನಿಲ್ಲಿ ಸುಮಾರು ಒಂದು ಎರಡು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕಿದ್ದೀನಿ ಒಂದು ಸ್ಪೂನು ಜೀರಿಗೆ ನೀವು ಜೀರಿಗೆನ ಪುಡಿ ಮಾಡಿ ಬೇಕಾದರೂ ಹಾಕ್ಬೋದು ಎಣ್ಣೆಯಲ್ಲಿ ಬಿಡುತ್ತೆ ಅಂತ ಅನ್ನೋ ಆಗಿದೆ ಒಂದು ಅರ್ಧ ಸ್ಪೂನಷ್ಟು ಅಜ್ವಾನನ ಚೆನ್ನಾಗಿ ಸ್ವಲ್ಪ ರಬ್ ಮಾಡಿಬಿಟ್ಟು ಇದ್ದೀನಿ ಇದನ್ನೆಲ್ಲ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇನ್ನು ಇದಕ್ಕೇನು ನಾವು ನೀರು ಆಗಲಿ ಎಣ್ಣೆ ಆಗಲಿ ಹಾಕಿಲ್ಲ ಡ್ರೈ ಆಗಿನೇ ಮಿಕ್ಸ್ ಮಾಡ್ತಾ ಇರೋದು ಚೆನ್ನಾಗಿ ಎಡಗೂ ಕೂಡ ಹೊಂದ್ಕೊಳ್ಳುತ್ತೆ ಒಂದು ಕಡೆಯೂ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಈ ಟೈಮ್ನಲ್ಲಿ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಸುಮಾರು ಒಂದು ಸ್ಪೂನಷ್ಟು ಉಪ್ಪು ಬೇಕಾಯಿತು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ರೌಂಡ್ ಕಲಸ್ಕೊಂಡು ಸ್ವಲ್ಪ ಮಧ್ಯ ಹಿಂಗೆ ಈ ಥರ ಹಿಂಗೆ ಮಾಡ್ಕೋತಾ ಇದ್ದೀನಿ ಇದಕ್ಕೆ ಕಾಯ್ದಿರೋ ಅಂಥದ್ದು ಬಿಸಿ ಇರೋ ಅಂಥದ್ದು ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ ಸ್ನೇಹಿತರೆ ಅಷ್ಟೇ ಜಾಸ್ತಿ ಹಾಕಿಲ್ಲ ಜಾಸ್ತಿ ಹಾಕಿದ್ರೆ ಒಂಥರ ಹಿಟ್ಟಿಟ್ಟು ಎಣ್ಣೆ ಎಣ್ಣೆ ಅಂತ ಅನಿಸುತ್ತೆ ಅಷ್ಟು ಚೆನ್ನಾಗಿರೋದಿಲ್ಲ ಇಷ್ಟು ಹಾಕಿ ಸಾಕಾಗತ್ತೆ ನಾವು ಹಿಂಗೆ ಜಸ್ಟು ಹಿಂಗೆ ಕೈನಲ್ಲಿ ಪ್ರೆಸ್ ಮಾಡಿದ್ರೆ ಉಂಡೆ ಥರ ಬರಬೇಕು ನಾವು ಇದು ಕಲಿಸ್ಬೇಕಾದ್ರೂ ಅಷ್ಟೇ ನೀರನ್ನು ಬಿಸಿ ಮಾಡಿಕೊಂಡು ಬಿಸಿ ನೀರಲ್ಲಿ ಹಿಟ್ಟನ್ನು ಕಲಿಸ್ಕೋಬೇಕು ಆವಾಗ ಸಾಫ್ಟಾಗಿ ಬರುತ್ತೆ ಬಾಯಿಲಿಟ್ಟೆ ಕರ್ಗೋ ಥರ ಅಂತ ಹೇಳ್ತೀವಲ್ಲ ಮೃದುವಾಗಿ ತುಂಬ ಚೆನ್ನಾಗಿ ಬರುತ್ತೆ ಸೊ ಬಿಸಿ ಬಿಸಿ ಇರೋವಂಥ ನೀರನ್ನು ಹಾಕ್ಕೊಂಡು ಕೈಗೆ ತಡಿಯುತ್ತಾ ನೋಡ್ಕೊಳ್ಳಿ ಸ್ವಲ್ಪ ಸ್ವಲ್ಪ ಬಿಸಿ ಬಿಸಿ ಇಂತ ಅನ್ನಿಸ್ತಾ ಇದೆ ಅನ್ನಬೇಕಾದ್ರೆ ನೀವು ಇದನ್ನು ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ನಾದ್ಕೋಬೇಕು ನೀವು ಎಷ್ಟು ಚೆನ್ನಾಗಿ ನಾದ್ಕೋತೀರಾ ಚಕ್ಲಿ ಕಟ್ ಹಾಕ್ದಲ್ಲೇ ಇರೋ ಥರ ಬರುತ್ತೆ ಸ್ನೇಹಿತರೆ ನೀವು ಕಮ್ಮಿ ನಾದ್ದಷ್ಟು ಅದು ಏನು ಹೇಳ್ತಾರೆ ಚಕ್ಲಿಗಳೆಲ್ಲ ಮಧ್ಯೆ ಮಧ್ಯೆ ಕಟ್ ಆಗಿಬಿಡುತ್ತೆ ಇಷ್ಟೇ ಸಾಕು ಇದಕ್ಕೆ ಸೋಡಾ ಬೇಡ ಬಿಸಿ ಕಾಯಿಸಿರೋ ಎಣ್ಣೆ ಬೇಡ ಏನು ಬೇಡ ಒನ್ ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡ್ರೆ ಸಾಕು ನೋಡಿ ಈ ರೀತಿಯಾಗಿ ಈ ಒಂದು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗತ್ತೆ ನೀವು ಎಷ್ಟು ನಾದುತ್ತೀರಾ ಅಷ್ಟು ಚೆನ್ನಾಗಿ ಚಕ್ಲಿ ಬರುತ್ತೆ ಸ್ನೇಹಿತರೆ ಇದು ಪ್ರತಿ ಸಲ ಹೇಳ್ತಾ ಇದ್ದೀನಿ ಚಕ್ಲಿ ಹಿಟ್ಟನ್ನು ನಾವು ನಾದೋದ್ರಲ್ಲಿ ಇರೋದು ಆಗ್ತಾ ಇದೆ ಎಷ್ಟು ಕರೆಕ್ಟಾಗಿ ಕ್ವಾಂಟಿಟಿ ಹಾಕಿದ್ದೀನಿ ಎಲ್ಲದನ್ನೂ ಹಾಕಿದ್ದೀನಿ ಆದರೂ ಕೂಡ ಈ ರೀತಿ ಬರ್ತಾ ಇದೆ ಅಂದರೆ ನಾವು ನಾದೋದ್ರಲ್ಲಿ ಸ್ವಲ್ಪ ಏರುಪೇರು ಮಾಡಿರ್ತೀವಿ ಅಷ್ಟೇ ಇನ್ನೆಲ್ಲ ಚೆನ್ನಾಗಿ ನಾದ್ಕೊಂಡು ಉಂಡೆಗಳನ್ನು ರೆಡಿ ಮಾಡ್ಕೊಂಬಿಡೋಣ ನೋಡಿ ಈ ರೀತಿಯಾಗಿ ಒಂದು ಮೂರು ಉಂಡೆ ಆಗತ್ತೆ ಇದನ್ನು ಅಳತೆ ಇಟ್ಟೇನು ಉಂಡೆ ಮಾಡೋದೇನು ಬೇಡ ಒಂದು ಕಣ್ಣು ಅಳತೆನಲ್ಲಿ ಮಾಡಿಕೊಂಡ್ರೆ ಸಾಕು ಇಲ್ಲಿ ಚಕ್ಲಿ ಒರಳಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ ಹಚ್ಕೊಂಡು ಈಗ ಅದಕ್ಕೆ ಫಿಲ್ ಮಾಡ್ಕೊಳ್ಳೋಣ ಆ ಉಂಡೆನಲ್ಲಿ ಶಾರ್ಟೇಜ್ ಬಂತಲ್ವ ಸೊ ಇನ್ನೊಂದರಲ್ಲಿ ತಗೊಂಡು ನೀಟಾಗಿ ಫಿಲ್ ಮಾಡ್ಕೊಂಬಿಡೋಣ ಈಸಿ ಅಂದರೆ ಈಸಿ ಸ್ನೇಹಿತರೆ ಹೇಳಿದ್ನಲ್ಲ ಅದು ಸ್ಟೀಮ್ಗೆ ಅಷ್ಟೇ ಟೈಮ್ ತೊಗೊಳ್ಳೋದು ವಿತಿನ್ ಟೆನ್ ಮಿನಿಟ್ ಬೇಡ ಒಂದು ಟ್ವೆಲ್ ಮಿನಿಟ್ ಅಂದರೂ ಕೂಡ ಏನೂ ತೊಂದರೆ ಇಲ್ಲ ಸ್ನೇಹಿತರೆ ಅಷ್ಟೊಳಗಡೆ ಆಗೋಗ್ಬಿಡುತ್ತೆ ಒಂದು ಪೇಪರ್ ಮೇಲೆ ಅಥವಾ ಪ್ಲೇಟ್ ಮೇಲೆ ಇಲ್ಲ ಕಾಟನ್ ಬಟ್ಟೆ ಮೇಲೆ ಇದು ನೋಡಿ ನೀಟಾಗಿ ನಿಮ್ಗೆ ಎಷ್ಟು ದೊಡ್ಡದಾಗಿ ಬೇಕು ಎಷ್ಟು ಚಿಕ್ಕದಾಗಿ ಬೇಕು ನೀವು ಯಾವ ಥರ ಬೇಕಾದರೂ ಮಾಡ್ಕೊಳ್ಬೋದು ಎಲ್ಲೂ ಕೂಡ ಅದು ಕಿತ್ತೋಯ್ತು ಅಂತ ಹೇಳೋ ಪ್ರಮೇಯನೇ ಬರೋದಿಲ್ಲ ಅಷ್ಟು ಅಷ್ಟು ಚೆನ್ನಾಗಿ ಬರುತ್ತೆ ಸ್ನೇಹಿತರೆ ತುಂಬ ಚೆನ್ನಾಗಿರುತ್ತೆ ಒಂದು ಸಲ ಈ ರೀತಿಯಾಗಿ ಸ್ಟೀಮಲ್ಲಿ ಮಾಡಿರೋವಂಥ ಚಕ್ಲಿನ ಟ್ರೈ ಮಾಡಿ ನೆಕ್ಸ್ಟ್ ಟೈಮ್ ನೀವು ಮಿಲ್ ಮಾಡಿಸೋದು ಉರಿಯೋದು ಅದೇನೂ ಕೂಡ ಮಾಡೋದಿಲ್ಲ ಇದನ್ನೇ ಫಾಲೋ ಮಾಡ್ತೀರಾ ಅಷ್ಟು ಚೆನ್ನಾಗಿರುತ್ತೆ ಈಸಿ ಅಂದರೆ ಈಸಿಯಾಗಿ ಮಾಡಿಬಿಡ್ಬೋದು ನಾವು ಇಟ್ಟು ಕಲಿಸ್ಬೇಕಾದ್ರೂ ಅಷ್ಟೇ ಗಟ್ಟಿಯಾಗಿ ಕಲಿಸ್ಕೊಬಾರ್ದು ಸ್ನೇಹಿತರೆ ಸ್ವಲ್ಪ ಮೃದುವಾಗಿ ಕಲಿಸ್ಕೊಬೇಕು ನಾದಬೇಕಾದ್ರೆ ಮಾತ್ರ ತುಂಬ ಚೆನ್ನಾಗಿ ನಾದಬೇಕು ಅದೊಂದೇ ಟ್ರಿಕ್ಸ್ ಇರೋದು ಚಕ್ಲಿ ಎಲ್ಲರೂ ಕೂಡ ಮಾಡ್ಬೋದು ಫರ್ ಬಿಗಿನಸು ನಾನು ಇದ್ದೀನಿ ಯಾವತ್ತೂ ಟ್ರೈ ಮಾಡಿಲ್ಲ ಅಂದರೂ ಕೂಡ ನೀವು ಇದನ್ನು ಟ್ರೈ ಮಾಡ್ಬೋದು ತುಂಬ ಚೆನ್ನಾಗಿ ಬರುತ್ತೆ ಇವಾಗೆಲ್ಲ ಒತ್ಕೊಂಡಾಗಿದೆ ಇಲ್ಲಿ ಎಣ್ಣೆನ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಬಿಸಿ ಮಾಡ್ಕೊತಾ ಇದ್ದೀನಿ ಒಂದು ಪೀಸ್ ಹಾಕಿ ನೋಡಿದ್ರೆ ನೋಡಿ ಈ ರೀತಿಯಾಗಿ ನಿಧಾನಕ್ಕೆ ಮೇಲೆ ಹೇಳಬೇಕು ಸೊ ನಿಧಾನಕ್ಕೆ ಹೇಳ್ತಾ ಇದೆ ಮೇಲೆ ಅಂದರೆ ಮೀಡಿಯಮ್ ಫ್ಲೇಮ್ನಲ್ಲಿ ತುಂಬ ಚೆನ್ನಾಗಿ ಎಣ್ಣೆ ಕಾದಿದೆ ಅಂತ ಈ ಅಳತೆನ ಈ ಒಂದು ಕಾವಲ್ಲೇ ನೀವು ಕಾಯಿಸ್ಬೇಕು ಸ್ನೇಹಿತರೆ ಎಣ್ಣೆಯನ್ನು ಜಾಸ್ತಿನೂ ಕಾಯಿಸಬಾರ್ದು ಕಡಿಮೆನೂ ಕಾಯಿಸಬಾರ್ದು ಮೀಡಿಯಂ ಫ್ಲೇಮ್ ಟೈಮ್ನಲ್ಲಿ ಈ ಥರ ಫಸ್ಟ್ ಒಂದು ಬಿಟ್ ನೋಡಿದೆ ಅಲ್ವಾ ಆ ರೀತಿ ಇತ್ತು ಅಂತ ಅಂದರೆ ಕರೆಕ್ಟಾಗಿದೆ ಎಣ್ಣೆದು ಕ ಹೇಳ್ತಾರೆ ಬಿಸಿ ಅಂತ ಹೇಳಿಬಿಟ್ಟು ಅದು ಹಾಕಿದ ಮೇಲೆ ಜಸ್ಟ್ ಒಂದು ನಿಮಿಷ ಬಿಟ್ಬಿಡಿ ಅದು ಗಟ್ಟಿ ಥರ ಆಗುತ್ತೆ ಆಮೇಲೆ ನಾವು ಇದನ್ನು ಹಿಂದೆ ಮುಂದೆ ಎರಡು ಕಡೆನೂ ಚೆನ್ನಾಗಿ ತಿರುಗಿಸ್ಕೊಂಡು ಬೇಯಿಸ್ಬೋದು ಅದು ಬಬಲ್ಸ್ ಎಲ್ಲ ಪೂರ್ತಿ ಕಮ್ಮಿ ಆಗಿಬಿಟ್ಟು ಚಕ್ಲಿ ಎಲ್ಲ ತಳದಲ್ಲಿ ನಿಲ್ಲುತ್ತಾ ಬರುತ್ತೆ ಮೇಲೆ ಇರೋದಿಲ್ಲ ಎಲ್ಲ ಎಣ್ಣೆಯಲ್ಲಿ ಮುಳುಗುತ್ತೆ ಈ ಟೈಮ್ನಲ್ಲಿ ಚಕ್ಲಿ ಆಗಿದೆ ಅಂತ ಸ್ನೇಹಿತರೆ ತುಂಬ ರುಚಿಯಾಗಿ ಉಪ್ಪು ಖಾರ ಅಧುವ ಆಗಿ ತುಂಬ ಅಂದರೆ ತುಂಬ ಆಗಿತ್ತು ಮಿಸ್ ಮಾಡಿದೆ ನೀವು ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ಟ್ರೈ ಮಾಡಿದ ಮೇಲೆ ನನಗೆ ಕಮೆಂಟ್ ಮಾಡ್ತೀರಾ ತುಂಬ ಚೆನ್ನಾಗಿ ಬಂದಿತ್ತು ಅಂತ ಯಾಕಂದರೆ ಅಷ್ಟು ಈಸಿಯಾಗಿ ಮಾಡ್ಬೋದು ಸ್ನೇಹಿತರೆ ಹಬ್ಬಕ್ಕಾಗಲಿ ಸ್ನ್ಯಾಕ್ಸಿಗಾಗಲಿ ಏನೀವನ್ ಯಾವುದಕ್ಕೆ ಬೇಕಾದರೂ ಕೂಡ ನೀವು ಇದನ್ನು ಮಾಡ್ಬೋದು ಈಸಿಯಾಗಿ ಮಾಡ್ಕೊಳ್ಬೋದು ನಿಮ್ಮೆಲ್ಲರಿಗೂ ಕೂಡ ಈ ಒಂದು ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ ಯಾರಿಗೆಲ್ಲ ಇಷ್ಟ ಆಗಿದೆ ವಿಡಿಯೋನ ಕೊನೆ ತನಕ ಯಾರೆಲ್ಲ ನೋಡಿದಿರೋ ಅವ್ರಿಗೆಲ್ಲ ನನ್ನ ಕಡೆಯಿಂದ ಥ್ಯಾಂಕ್ ಯು ಸೋ ಮಚ್ ಅದೇ ರೀತಿಯಾಗಿ ಟ್ರೈ ಮಾಡಿ ಟ್ರೈ ಮಾಡಿದ ಮೇಲೆ ಟೇಸ್ಟ್ ಹೇಗೆ ಬಂತು ಅಂತ ನನಗೆ ಹೇಳೋದನ್ನು ಮರಿಬೇಡಿ ಸ್ನೇಹಿತರೆ ತುಂಬ ಚೆನ್ನಾಗಿ ಬಂದಿತ್ತು ಇದರಲ್ಲಿ ಯಾವುದೇ ರೀತಿಯಾಗಿರೋವಂಥ ವೀಡಿಯೋಗೆ ಕಾಣ್ದಲೇ ರೀತಿಯಾಗಿ ನಾನು ಏನೂ ಕೂಡ ಹಾಕಿಲ್ಲ ನಿಮಗೇನು ತೋರಿಸಿದ್ದೀನಿ ಅಷ್ಟನ್ನೇ ನಾನು ಹಾಕಿರೋದು ಸೊ ತುಂಬ ಚೆನ್ನಾಗಿ ಬಂದಿತ್ತು ನೀವು ಕೂಡ ಟ್ರೈ ಮಾಡಿ ಹೋಗ್ಬರಲಾ ಬಾಯ್ ಸ್ನೇಹಿತರೆ ನಮಸ್ತೆ